ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ನಾಲ್ಕನೇ ತರಗತಿಯ ಕನ್ನಡ ಸಾವಿರ ಕಂಬಗಳಾಗೋಣ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇದಾಗಿ, ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿರಿ. ಫಸ್ಟ್ ಒನ್ ನೋಡಿ, ಭಾರತ ಮಾತೆಯ ಮಂದಿರಕ್ಕೆ ಡ್ಯಾಶ್ ಕಂಬಗಳಾಗೋಣ. ಉತ್ತರ ಸಾವಿರ. ಎರಡನೇದು, ಭರತ ಭೂಮಿಯ ಡ್ಯಾಶ್ ಕೋಟಿ ಸೈನಿಕರಾಗೋಣ. ಉತ್ತರ ರಕ್ಷಣೆಗೆ. ಮೂರನೇದಾಗಿ, ಸ್ವಾಭಿಮಾನದ ಸಾರ್ಥಕ ಬದುಕಿನ ಡ್ಯಾಶ್ ಮೆರೆಯೋಣ. ಉತ್ತರ ಮಾನವತೆಯನ್ನು. ನಾಲ್ಕನೇದಾಗಿ, ದ್ವೇಷ ಅಸೂಯೆ ತೊರೆಯೋಣ ಡ್ಯಾಶ್ ಭಾರತ ಕಟ್ಟೋಣ. ಉತ್ತರ ಬಲಿಷ್ಠ. ಸೆಕೆಂಡ್ ರೀಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪದ್ಯದ ಸಾಲುಗಳನ್ನು ಪೂರ್ಣಗೊಳಿಸಿರಿ. ವಿಶ್ವ ಜೀವನವೇ ನಮ್ಮ ಜೀವನವು, ವಿಶಾಲ ಹೃದಯಿಗಳಾಗೋಣ, ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆ ಹಂಚೋಣ. ನೆಕ್ಸ್ಟ್ ರೀಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ನಾವು ಯಾವಾಗ ವಿಶಾಲ ವಿಶಾಲ ಹೃದಯಿಗಳಾಗುತ್ತೇವೆ? ಉತ್ತರ, ವಿಶ್ವ ಜೀವನವೇ ನಮ್ಮ ಜೀವನವು ಎಂದಾಗ ವಿಶಾಲ ಹೃದಯಿಗಳಾಗುತ್ತೇವೆ. ಪ್ರಶ್ನೆ ಎರಡು, ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಏನನ್ನು ಹಂಚಬೇಕು? ಉತ್ತರ, ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆಯನ್ನು ಹಂಚಬೇಕು. ಪ್ರಶ್ನೆ ಮೂರು, ನಾವು ಯಾವ ಬಗೆಯ ರಾಷ್ಟ್ರವನ್ನು ಕಟ್ಟಬೇಕು? ಉತ್ತರ, ನಾವು ಒಂದೇ ಮನದ ಒಂದೇ ಧ್ವನಿಯ ರಾಷ್ಟ್ರವನ್ನು ಕಟ್ಟಬೇಕು. ಪ್ರಶ್ನೆ ನಾಲ್ಕು, ವೈವಿಧ್ಯವನ್ನು ಯಾವ ರೀತಿ ಬೆಳೆಸಬೇಕು? ಉತ್ತರ, ಬಗೆ ಬಗೆ ಬಣ್ಣದ ಹೂಗಳಂತೆ ಹೂ ದಳದಂತೆ ವೈವಿಧ್ಯವನ್ನು ಬೆಳೆಸಬೇಕು. ಪ್ರಶ್ನೆ ಐದು, ನಾವು ಏನನ್ನು ಬೆಳಗಬೇಕು? ಉತ್ತರ, ನಾವು ಸಮತೆಯ ದೀಪವನ್ನು ಬೆಳಗಬೇಕು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ನಾವು ಭಾರತ ಮಾತೆಯ ಮಂದಿರದಲ್ಲಿ ಹೇಗೆ ವಿಶಾಲ ಹೃದಯಗಳಾಗಿ ಬಾಳಬೇಕು? ಉತ್ತರ, ನಾವು ಭಾರತ ಮಾತೆಯ ಮಂದಿರದಲ್ಲಿ ವಿಶ್ವ ಜೀವನವೇ ನಮ್ಮ ಜೀವನವೆಂದು ತಿಳಿದು ವಿಶಾಲ ಹೃದಯಗಳಾಗಿ ಬಾಳಬೇಕು. ಪ್ರಶ್ನೆ ಎರಡು, ಪ್ರಸ್ತುತ ಪದ್ಯದಲ್ಲಿ ನಿಮಗಿಷ್ಟವಾದ ವಿಚಾರವನ್ನು ಮೂರು ವಾಕ್ಯಗಳಲ್ಲಿ ಬರೆಯಿರಿ. ಉತ್ತರ, ಭಾರತ ದೇಶದ ರಕ್ಷಣೆಗಾಗಿ ಕೋಟಿ ಸೈನಿಕರಾಗೋಣ, ಒಂದೇ ಮನಸ್ಸು ಒಂದೇ ಧ್ವನಿಯ ರಾಷ್ಟ್ರವನ್ನು ಕಟ್ಟೋಣ, ದ್ವೇಷ ಅಸೂಯೆಯನ್ನು ತೊರೆದು ಬಲಿಷ್ಠ ಬಲಿಷ್ಠ ಭಾರತ ಕಟ್ಟೋಣ. ನೆಕ್ಸ್ಟ್ ರೀಡಿಂಗ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಮಾದರಿಯಂತೆ ಈ ಪದ್ಯದಲ್ಲಿ ಬರುವ ಪ್ರಾಸಪದಗಳನ್ನು ಗುರುತಿಸಿ ಬರೆಯಿರಿ. ಮಾದರಿ ನೋಡಿ, ಕಂಬಗಳಾಗೋಣ ಸೈನಿಕರಾಗೋಣ. ಎಕ್ಸಾಂಪಲ್ ಮಕ್ಕಳ ಇದವ್ರು ಕೊಟ್ಟಿರುವಂಥದ್ದು. ನೆಕ್ಸ್ಟ್ ನೋಡಿ, ಬೆಳೆಸೋಣ ಬಿತ್ತೋಣ.
ತೊರೆಯೋಣ, ಕಟ್ಟೋಣ, ಮೆರೆಯೋಣ, ನಲಿಯೋಣ. ನೆಕ್ಸ್ಟ್ ಹೆಡಿಂಗ್ ನೋಡಿ. ಮೊದಲೆರಡು ಪದಗಳಿಗೆ ಸಂಬಂಧ ಕಲ್ಪಿಸಲಾಗಿದೆ, ಅಂತೆಯೇ ಮೂರನೆಯ ಪದಕ್ಕೆ ಹೊಂದುವ ಪದ ಬರೆಯಿರಿ. ಮೊದಲನೇದಾಗಿ ಭಾರತ ದೇಶ, ಕರ್ನಾಟಕ ಉತ್ತರ ಬಂದು ರಾಜ್ಯ. ಎರಡನೇದಾಗಿ ದೇಶದ ರಕ್ಷಕ ಸೈನಿಕ, ಕಾವ್ಯ ರಚಿಸುವವ ಉತ್ತರ ಕವಿ. ಮೂರನೇದಾಗಿ ಸ್ವಾಭಿಮಾನ ನಾಲ್ಕು ಅಕ್ಷರದ ಪದ, ಸಮತೆ ಇದು ಉತ್ತರ ಮೂರು ಅಕ್ಷರದ ಪದ. ನೆಕ್ಸ್ಟ್ ನೋಡಿ, ಭಾಷಾ ಚಟುವಟಿಕೆ. ಈ ಕೆಳಕಂಡ ಪದಗಳಿಗೆ ಆಗೋಣ ಪದವನ್ನು ಸೇರಿಸಿ ಹೊಸ ಪದಗಳನ್ನು ಬರೆಯಿರಿ. ಉತ್ತರ ನೋಡಿ, ಮರಗಳಾಗೋಣ, ಗಿಡಗಳಾಗೋಣ, ವೈದ್ಯರಾಗೋಣ, ಪಂಡಿತರಾಗೋಣ, ಶಿಕ್ಷಕರಾಗೋಣ, ಸೈನಿಕರಾಗೋಣ, ಹೃದಯಿಗಳಾಗೋಣ. ಮಕ್ಕಳ, ಇಲ್ಲಿಗೆ ಈ ಒಂದು ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.